ಏನವ್ವ ಹಿಂಗೆ ಉಲ್ಟಾ ಹೊಡೆದು ಬಿಟ್ಲಲ್ಲ ದೊಡ್ಡವ್ವ. ಇಷ್ಟು ದಿನ ನೀನ ಇಂದ್ರ, ನೀನ ಚಂದ್ರ, ನೀನ ನನ್ನ ಮಗ, ನನ್ನ ಮಕ್ಕಳ ಇಲ್ಲ ಅಂತಂದು ಎಲ್ಲ ನಮ್ಮನ್ನ ತಲೆ ಮೇಲೆ ಹೊತ್ಕೊಂಡು ಮೆರೆಸಿ ಈಗ ಮಗ ಬರತ್ಲಿಗೆ ನನ್ನ ಜಾಡ್ಸಿ ಒದ್ಬಿಟ್ಲಲ್ ಬೇಯವ್ವ. ಏನು ಮಾಡೋದು ನಾವು?
ಏ, ನೀವಿಬ್ರು ಆಮೇಲೆ ಮಾತಾಡ್ರಿ. ನಂಗೊಂದು 80 ರೂಪಾಯಿ, ಒಂದು 100 ರೂಪಾಯಿ ಕೈಯಾಗ ಇಡ್ತೀರೇನು? ಒಂದ ಒಂದು ಕ್ವಾರ್ಟರ್ ಹಾಕ್ಯಂಬರ್ತೀನಿ. ಹಂಗ ಒಂದು 20 ರೂಪಾಯಿ ಶೇಂಗಾ ಬೀಜ. ಯಮುನಿ.
ನಿನ್ನ ಮಕ್ಕದಾಗ ಮದ್ದು ಹರಿಲಿ, ನಿನ್ನ ಮಕ್ಕದರಿ ಹರಿಲಿ ನಿಂದು. ನಿನ್ನ ಇಲ್ಲಡಿಲ್ಲಿ ಕುಂದ್ರಿಸಿ ಕುಳ್ಬಾನ್ ಒಟ್ಲಿ. ನನಗೆ ಯಾಕೆ ನನ್ನ ಗಂಡಾಗಿ ಜೀವ ತಿನ್ನಕತ್ತೀಯ ನೀನು? ನೀನ್ ಹೆಣ ಎತ್ಲಿ. ನಿನಗೆ ಏಟರ ಐತನ ಖಬರು? ನಿನಗೆ ಏಟರ ಒಂಚೂರು ಖಬರ್ ಐತನ?
ಲೇ ಲೇ ಲೇ, ನಾ ನಿನ್ನ ಗಂಡಲೇ. ನೀ ಸುಮಂಗ್ಲಿ ಅಂತಂದು ಊರಾಗ ತಲೆ ಎತ್ಕೊಂಡ್ ತಿರ್ಗ ಕಾಣನ ನಾನ್ಲೇ.
ಏನ್ ಬಂತ ಭಾಗ್ಯ? ನನ್ನನ್ನು ಯಾವಾಕಿನೂ ಈ ಊರ ಕುಂಕುಮಕ್ಕೆ ಕರೆಯಲ್ಲ. ಎಲ್ಲ ವಾಕಿಗೂ ನನ್ನ ನೋಡಿದ್ರೆ ಅದೇನೋ ಒಂಥರ ನಡ್ಕ. ಯಾರು ನನ್ನ ಕಣ್ಣ ಕಣ್ಣಿಟ್ಟೆ ನೋಡಲ್ಲ, ಯಾರು ನನ್ನ ಮನೆ ಕೆಲ್ಸಕ್ಕೂ ಬರೋದಿಲ್ಲ. ಏನು ಮಾಡಬೇಕು? ನಾನೇನ್ರ ಜಾಸ್ತಿ ಮಾಡಿದ್ರೆ ನನ್ನನ್ನು ಕಂಬ ಕಟ್ಟಿ ಹಾಕಿ ಊರು ಬಿಡಿಸ್ತಾರ. ಅವ್ರಿಗೆ ನಾನೇನು ಗೊತ್ತಾಲಾರ್ದಂಗೆ ಏನೇನ ಮಾಡಕ್ಕೆ ಹೋಗಿ ಒಂದ್ಸರಿ ಸಿಕ್ಕಾಕೊಂಡು ಸೀರೆ ಉಟ್ಕೊಂಡಿನಿ. ಮತ್ತೆ ನಾನು ಊರನಾರ್ನ ಯಾರನ್ನೂ ಎದುರಾಕಣದಿಲ್ಲ. ನೀನು ನನಗೆ ಜೀವ ತಿನ್ನಬೇಡ ಮತ್ತ.
ಒಂದಾ ನೂರ ಕೊಡು, ಒಂದಾ ನೂರ ಕೊಡು, ಪ್ಲೀಸ್ ಪ್ಲೀಸಾ.
1 ರೂಪಾಯಿನೂ ನನ್ನ ಹತ್ರ ಇಲ್ಲ. ನನ್ನನ್ನು ಕೇಳಬೇಡ. ನೀವೊಬ್ಬ ನೆಟ್ಟಿಗಿದ್ದಿದ್ದೆ ನನಗೆ ಈ ಪರಿಸ್ಥಿತಿ ಬರ್ತಿದ್ದಿಲ್ಲ. ಏನು ಮಾಡಬೇಕು? ನನ್ನ ಸೇಡು, ನನ್ನ ದ್ವೇಷ ಇಷ್ಟು ವರ್ಷ ಹೆಂಗ ಸಾಧಿಸಿದೆ. ಈಕಿ ಶ್ವೇತಾ ಅನ್ನೋದೊಂದು ಸಣ್ಣ ಕುನ್ನಿ, ಸಣ್ಣ ಕುನ್ನಿಯಿಂದ ನನಗೆ ಇಷ್ಟೊಂದು ಕಷ್ಟ ಆಗತ್ತಂತ ನಾನು ಅನ್ಕೊಂಡಿದ್ದಿಲ್ಲ. ಇರಲಿ, ನಾನು ಏನು ಬಿಡೋದಿಲ್ಲ ಇದನ್ನು. ನಾನು ನ್ಯಾಯ ಮಾರ್ಗಕ್ಕೆ ಹೋಗ್ಬೇಕು ಅಂದ್ರೆ ಇದು ಯಾಕೋ ಕೆಲಸ ಕಾಣವಲ್ದು. ಎಲ್ಲದಕ್ಕೂ ವ್ಯವಸ್ಥೆ ಮಾಡ್ಕೋತೀನಿ.
ನೀ ಅದು ಏನಾರ ಮಾಡು, ನಂಗೆ ಹಿಂಗೆ 100 ರೂಪಾಯಿ ಕೊಡ, 100 ರೂಪಾಯಿ ಕೊಡು.
ಅದನ್ನಲ್ಲ ನಿಮ್ಮ ಅಣ್ಣನ ಮಗ ಹೋಗಿ ಆತನ ಹತ್ರ ಏನಾರ ಇಸ್ಕ ಕೊಟ್ಟನಂದ್ರ ಆ ಇಡೀ ಆಸ್ತಿನ ಇಸ್ಕ. ಅವಮಾನ ಮಾಡಿ ಕಳ್ಸ್ಯಾರ ತಾಯಿ ಮಗ. ಅದ್ ಏಟ್ರ ನಿನ್ ಖಬರ್ ಐತಾ? ಆ.
ಯವ್ವ, ನಿಜವಾಗ್ಲು ನನಗೆ ಇಂಥ ಪರಿ ಅವಮಾನ ಮಾಡ್ತಾರಂತ ಅನ್ಕೊಂಡಿದ್ದಿಲ್ವೇ ನಾನು ಕರೆನಾ?
ನಾನು ಅದನ್ನ ಹೇಳಕತ್ತೀನಿಲ್ಲ, ನಾನು ಅದನ್ನ ಹೇಳಕತ್ತೀನಿ. ಇಷ್ಟು ದಿನ ನಮಗ ಬಾಂಬೆದಲ್ಲಿ ತೋರ್ಸ್ಬಿಟ್ರಲ್ಲಿ ಇವರು. ಇರ್ಲಿ, ಇನ್ನು ನಾನು ಸುಮ್ಮನೆ ಇದ್ರೆ ಉಪಯೋಗ ಇಲ್ಲ. ವ್ಯವಸ್ಥೆ ಮಾಡ್ತೀನಿ.
100 ರೂಪಾಯಿ ಕೊಡ.
ನಿನ್ನ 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 ಮಕ್ಕದಾಗ ನಿನ್ನ ಹೋಗು. ಅಲ್ಲಿ ಹೇಳಿಲ್ಲ ನಾನು, ನಿಮ್ಮ ಅಣ್ಣನ ಮಗ ಕೊಟ್ರಿ ಇಸ್ಕ. ನನ್ನ ಹತ್ರ ಕರೆ ನಾವು 1 ರೂಪಾಯಿನೂ ಇಲ್ಲ. ಹೇಳೋದು ಅರ್ಥ ಆಗುತ್ತಿಲ್ಲ. ಹೊಟ್ಟಿಗೆ ಸಗಣಿ ತಿನ್ಬೇಕಾಗತ್ತಂತ ನಾವು ವಾಪಸ್ ಮತ್ತೆ ಇವ್ರ ಕಾಲು ಬಿದ್ಕೊಂಡು ಇವ್ರ ಮನ್ಯಾಗ ಅದೀವಿ. ಈಗ ನಾವು ನಿಮ್ಮ ಅಪ್ಪನ ಮನೆಗೆ ಹೋದ್ರೂ ತಿನ್ಕೊಂಡು ದುಡ್ಡು ತಿನ್ನಕ್ ನಮ್ಮ ಹತ್ರ ಏನೂ ಇಲ್ಲ. ಏನ ಮನೆಗೆ ಕುಂದ್ರಬೇಕು. ಅದ ಒಂದ ಕಾರಣಕ್ಕ ನಾನು ಹಠ ಹಿಡಿಲಾರ್ದ ಸುಮ್ಮನದೀನಿ, ಆ ಮನೆಗೆ ಹೋಗಿಲ್ಲ. ಈಗೇನ್ರ ಅವ್ರ ಬಂದು ಹೋರೆ ಆ ಮನೆಗೆ ಕೊಟ್ಟಿವಲ್ಲ ನಿಮ್ಗೆ ಅಲ್ಲೇ ಇರ್ರಿ ಅಂತಂದ್ರ, ಮೊದ್ಲು ಚಂದಾಗ ಅದನ್ನ ನನ್ನ ಹೆಸರಲ್ಲೇ ಮಾಡು. ಯಾರ ಹೆಸರಲ್ಲೇ? ನನ್ನ ಹೆಸರಲ್ಲೇ. ತಿಳಿತಾ?
ಆತ್ ಬಿಡು ಮಾರಾಯ, ಆತ್ ಆತು. ಅಷ್ಟಕ್ಕೊಂದು ಸಿಟ್ಟು ಮಾಡ್ಕೋಬೇಡ, ಸುಮ್ಮನಿರು, ಹೊಕ್ಕಿನಿ.
ಯವ್ವ, ಇವ್ರು ಹಿಂಗ ಬಿಟ್ರ ನನ್ನ ನಿನ್ಗ ಮಣ್ಣ ತಿನ್ನಿಸ್ತಾರ ಬೇ ಅವರು.
ನಾನು ಅದನ್ನ ಯೋಚನೆ ಮಾಡಕತ್ತೀನಿಲ್ಲ ರಾಮ, ನಾನು ಅದನ್ನ ಯೋಚನೆ ಮಾಡಕತ್ತೀನಿ. ಏನು ಮಾಡಬೇಕು ಅಂತಲೂ ಯೋಚನೆ ಮಾಡಕತ್ತೀನಿ. ಏನು ಮಾಡಬೇಕು ಅಂತ ನಿರ್ಧಾರನ ಮಾಡೀನಿ. ನಾಳೆ ಎಲ್ರನ್ನೂ ಕರ್ಕೊಂಡು ಗುಡ್ಡದ ಮ್ಯಾಗಿರೋ ದೇವ್ರಿಗೆ ದರ್ಶನಕ್ಕೆ ಹೋಗೋಣ ಅಂತ ರೆಡಿ ಮಾಡಿಸು, ಗೊತ್ತಾತಾ?
ಗುಡ್ಡದ ಮ್ಯಾಗಲ್ ದೇವ್ರಗ ಯಾಕವ?
ಹೇಳ್ದಷ್ಟು ಮಾಡು. ನನಗೆ ಒಂದು ಶಕ್ತಿ ಬೇಕು. ಆ ಶಕ್ತಿ ಮಾಡ್ಬೇಕಂದ್ರೆ ನಾನು ನರಬಲಿ ಕೊಡಬೇಕು. ಆ ನರಬಲಿ ಕನ್ಯಾ ಆದ್ರೆ ಇನ್ನೂ ಚಲೋ.
ಹಾ ಯವ್ವ, ಏನ್ ಮಾತಾಡಕತ್ತಿ ನೀನು? ಯಾರಿಗಾರ ಗೊತ್ತಾತಂದ್ರ ನಾವ್ ಈ ಊರಾಗ ಇರೋದ ವಜ್ಜಾಗತ್ ಬೇ. ಈ ಊರಾಗಲ್ಲ, ಭೂಮಿ ಮ್ಯಾಗ ನಮ್ಮಿಬ್ಬರನ್ನ ಬದುಕಕ್ ಬಿಡಲ್ಲ. ಅದು 100 ಕೋಟಿ ಆಸ್ತಿ ಇರ ಅಕ್ಕಿನ ಸಹಾಯ ಹೊಡೆದ್ರ ಹೆಂಗ ಬೇ ನೀನು?
ಜೋರಾಗಿ ಮಾತಾಡಬೇಡ. ನಾಳೆ ಎಲ್ಲರನ್ನೂ ಗುಡ್ಡದ ಮ್ಯಾಗಿರೋ ದೇವ್ರ ದರ್ಶನಕ್ಕೆ ತಯಾರು ಮಾಡು. ಹೋಗಿ ಕೆಳಗೆ ನಡಿ. ನಾನು ನನ್ನ ಪೂಜೆಗೆ ಏನು ವ್ಯವಸ್ಥೆ ಮಾಡ್ಕೋಬೇಕು ನಾ ಮಾಡ್ಕೋತೀನಿ. ನಾನು ಇವತ್ತು ಕೆಳಗೆ ಬರಲ್ಲ, ನಾ ಊಟ ಮಾಡಲ್ಲ. ಬಲಿಯಾಗವರೆಗೂ ನಾನು ಎಷ್ಟು ತಾಸಾಗುತ್ತೋ ಅಷ್ಟು ತಾಸು ಉಪವಾಸ ಇರ್ತೀನಿ. ನನ್ನನ್ನು ಯಾರೂ ಮಾತಾಡ್ಸೋಕ್ಕೂ ಬರಬಾರ್ದು, ಮ್ಯಾಗ ಯಾರು ಬಂದು ನಾ ಏನು ಮಾಡಕತ್ತೀನಿ ಅಂತ ಯಾರೂ ನೋಡಬಾರ್ದು. ನನಗೆ ಹೊರಗೆ ಕಾಡ್ನ್ಯಾಗ ಪೂಜೆ ಮಾಡೋಕ್ಕಾಗಲ್ಲ. ನಾ ಎಲ್ಲ ಪೂಜೆನೂ ಇಲ್ಲೇ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ಯಾರನ್ನು ಮ್ಯಾಗ ಬಿಡಬೇಡ. ನಾಳೆ ಮಾತ್ರ ಎಲ್ಲರನ್ನೂ ಬೆಟ್ಟಕ್ಕೆ ಹೋಗಕ್ಕೆ ರೆಡಿ ಮಾಡು. ಏನು ಹೋಗು ಹೋಗು.
ಹ್ಞೂ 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 ಕೆಳಗೋಗಿ ಹೇಳ್ತೀನಿ.
ನಿಂತ್ಕೋ.
ಅವ್ವ.
ಹಂಗ ಗಂಡನ ಮನ್ಯಾಗ ಆರಾಮಾಗಿ ಹುಚ್ಚಿ ಥರ ಬದುಕಾಕತ್ತಾಳಲ್ಲ, ಆಕಿನ ಮೊದ್ಲು ಕರ್ಸೋ ವ್ಯವಸ್ಥೆ ಮಾಡು.
ಪೂಜಾನ?
ಅದ ಪೂಜಾನ. ಎಲ್ರಿಗೂ ಒಂದ ಸರಿಗೆ ಇವ್ರಿಗೆ ಒಂದು ಗತಿ ಕಾಣಿಸ್ತೀನಿ.
ಹ್ಞೂ ಆತವ್ವ, ಈಗ ಹೋಗಿ ದೊಡ್ಡವ್ಗ ಹೇಳಿ ಪೂಜಕ್ಕನ ಕರ್ಸೋ ವ್ಯವಸ್ಥೆ ಮಾಡ್ತೀನಿ.
ಹೊರಡಿನ್ನ. ನಾನು ಹೇಳೋವರೆಗೂ ಯಾವ್ದ ಕಾರಣಕ್ಕೂ ನೀನು ರೂಮಿಗೆ ಬರಬೇಡ, ಯಾರನ್ನೂ ರೂಮಿಗೆ ಬಿಡಬೇಡ.
ಅತ್ತಿಗೆಮ್ಮ, ಶ್ವೇತಾ ಅತ್ತಿಗೆಮ್ಮ, ದೊಡ್ಡವ.
ಚಿಕ್ಕಪ್ಪ, ಏನ್ ಚಿಕ್ಕಪ್ಪ ಕರೆದ್ರಲ್ಲ? ಏನ್ಲ ರಾಮು, ಎದಕ್ಕೆಲ್ಲರನ್ನೂ ಕರೆಕತ್ತಿದಿ?
ಏನಿಲ್ಲ, ಮನ್ಯಾಗೆಲ್ಲ ಏನೇನ ಸಮಸ್ಯೆ ಆಕತ್ತಿದ್ವಲ್ಲವ, ಅದಕ್ಕ.
ಏನಾತ್ರಮು, ಎದಕ್ಕೆಲ್ಲಾರನು ಕರ್ದಿ?
ಅಣ್ಣ, ಅದ ಮನ್ಯಾಗ ಏನೇನ ಸಮಸ್ಯೆ ಆಕತ್ತಿದ್ವಲ್ಲ, ಅದಕ್ಕೆ ನಾನು ಸ್ವಾಮಿಯರ್ ಕೇಳ್ಕೊಂಬರಕ್ ಹೋಗಿದ್ದೆ ಗುಡಿಗೆ. ಅವ್ರು ಏನಂದ್ರು, ಮಂದೇವ್ರ ಕಾಟನು ಇರ್ಬೋದು, ಮಂದೇವ್ರಿಗೆ ಹೋಗಿ ಬರ್ರಿ, ನಿಮ್ದು ಗುಡ್ಡದ ಮ್ಯಾಗ ಐತಲ್ಲ ಮಲ್ಲಪ್ಪ, ಅದಕ್ಕೆ ಹೋಗಿ ಬರ್ರಿ ಅಂದರು. ಅದಕ್ಕೆ ಮತ್ತು ಹೋಗನ್ರಿನ ಅಂತ ಕೇಳಕ್ ಬಂದೆ.
ಓ ಹೌದಲ್ಲ ಅತ್ತೀರ, ನಿಮ್ಮ ಮನೆದವ್ರು ಯಾವ್ದ್ರಿ? ಗುಡ್ಡದ ಮ್ಯಾಗಿರೋ ಕಪ್ಪತ್ ಗುಡ್ಡ, ಕಪ್ಪತ್ ಮಲ್ಲಯ್ಯ. ಭಾಳ ವರ್ಷನ ಅದು ಹೋಗೇ ಇಲ್ಲ. ಅದಕ್ಕೆ ನಾನು ಅನ್ಕೊಂಡಿದ್ ನೋಡು, ಅದು ಏನವ ಯಾವಾಗಾರ ನೋಡು ಮಂದಿಯವ್ರಿಗೆ ಹೋಗ್ಬೇಕು ಅನಿಸ್ದಾಗ ಯಾರಿಗಾರ ಒಂದು ಇಲ್ಲ ಜಡ್ಡರ ಬರೋದು, ಇಲ್ಲ ಅಂದ್ರೆ ಏನ್ರ ಕೈಕಾಲು ನೋವರ ಆಗೋದು, ಹಿಂಗಾಗೋದು. ಅದಕ್ಕೆ ಏನ್ ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ ಹಂಗ. ಚಲೋ ಆತ, ರಾಮಣ್ಣನ ಹೇಳಿ ಚಲೋ ಆತ. ಅಮ್ಮ, ಅದ ಸಸ್ಯಕಾಶಿ ಅಂತಾರಲ್ಲ ಅದನ್ನ ಬಹಳ ಚಲೋ ಐತಲ್ಲ ಅದು. ನಾನು ಯೂಟ್ಯೂಬ್ನಾಗೆಲ್ಲ ನೋಡೀನಿ. ಅಮ್ಮ ಅಮ್ಮ ಅಮ್ಮ, ನಾನು ನಾವೆಲ್ಲರೂ ಹೋಗೋಣ ಅಮ್ಮ, ಟ್ರೆಕ್ಕಿಂಗ್ ಹೋಗೋಣ, ನಡ್ಕೊಂತ ಗುಡ್ಡ ಹತ್ತನ. ಏ ಬೇಡವ ಬೇಡ, ಕಾಲ್ ನೋವಕ್ಕವು, ನಿನಗೆ ರೂಢಿ ಇಲ್ಲಲ್ಲ. ಬೇಕಾದ್ರೆ ನಾಳೆ ಹೋಗಿ ಹಣ್ಣು ಕಾಯಿ ಮಾಡ್ಸ್ಕೊಂಬರನ್ರಿ. ಏನ್ ನಿಮ್ಮವ್ವ ಇಲ್ಲದಾಳ, ಏನ್ ಮಾಡಕತ್ತಾಳ? ಅಯ್ಯೋ ಅತ್ತಿಯರ, ನಾಳೆ ಬ್ಯಾಡ್ರಿ, ಇನ್ನೊಂದು 4 ದಿನ ಬಿಟ್ಟು ಹೋಗನ್ರಿ. ಯಾಕಂದ್ರ ಶ್ವೇತಾ ತಲೆಗೆ ನೀರು ಹಾಕೊಂಡು ಹೇಳ್ರಿ, ಮತ್ತು ಅಕ್ಕಿನ ಬಿಟ್ಟು ನಾವಷ್ಟ ಹೆಂಗ್ರಿ ಹೋಗೋದು? ಅಯ್ಯೋ ಹೌದನ, ಹಂಗಂದ್ರೆ ಬ್ಯಾಡ ಬಿಡು, ಪಾಪ ತಲೆಗೆ ನೀರು ಹಾಕೊಂಡಾಳ ಅಂದ್ರೆ ಗುಡಿಗೆ ಹೋಗೋದು ಬೇಡ. ಇನ್ನೊಂದು 4-5 ದಿನ ಬಿಟ್ಟ ಹೋಗಂತವ್ರಿ. ಹ್ಞೂ.
ದೊಡವ, ಏನಾತು?
ಬ್ಯಾಡ್ಲ, ನಾಳೆ ಬೇಡ, ಮತ್ತೆ ಯಾವಾಗ ಹೋಗುನಂತ. ನಾಳೆ ಬೇಡ. ನಿಮ್ಮವ್ವ ಎಲ್ಲದಾಳ?
ಆಕಿಗೆ ಯಾಕ ತಲೆನೋವು ಭಾಳ ಆಗೈತಂತ, ನಾನು ಊಟ ಗೀಟ ಏನು ಬೇಡ ಅಂತಂದು ವಾಂತಿ ಮಾಡ್ಕೊಂಡು ಮಕ್ಕೊಂಬಿಟ್ಟಾಳ ಬೇ. ಹೊರಗೆ ಬರ್ವಳ್ಳು, ಮಕ್ಕೊಂಡಿನಿ ಅಂತ ನನಗೂ ಬೈದ್ಲ, ಸುಮ್ಮನೆ ಬಂದೆ ನಾನು. ಅಲ್ಲ, ಹೋದ್ರೆ ನಾಳೆ ಹೋಗ್ಬೇಕಂತ, ಯಾಕಂದ್ರೆ ನಾಳೆ ಅದು ಯಾವ್ದೋ ನಕ್ಷತ್ರ ಆಮೇಲೆ ತಿಥಿ ಐತಂತ, ಅಂದ್ರೆ ನಮ್ಮ ಮನೆಗೆ ಒಳ್ಳೇದಾಗತ್ತ, ಹೋಗಿ ಹಣ್ಣು ಕಾಯಿ ಮಾಡಿಸ್ಕೊಂಬರ್ಬೇಕು ಅಂತಂದ್ರು.
ಹೌದಾ? ಮತ್ತು ಇಲ್ಲಿ ನೋಡಿದ್ರ ನಮ್ಮ ಶ್ವೇತಾ ಬರಂಗಿಲ್ಲ. ಏನು ಮಾಡೋಣ? ಅಮ್ಮ ಅಮ್ಮ, ನನ್ನಂತೂ ಬಿಟ್ಟು ಹೋಗ್ಬೇಡ್ರಿ, ನಾನು ಬರ್ತೀನಿ. ಇನ್ನು 4-5 ದಿನ ಬಿಟ್ಟು ಹೋಗಂತ ತಗೋರಿ, ಏನಾಗಲ್ಲ, ಗುಡಿಗೆ ಹೋಗೋದಲ್ಲ.
ನೋಡ್ ದೊಡವ, ಹೇಳೋದಂತ್ರ ಹೇಳಿನಿ, ಮತ್ತು ನೀವು ಯಾವಾಗಂತೀರ ಹೋಗೋಣಂತ. ಅಂದಂಗ ಅಣ್ಣ, ಅದು ಎಲ್ಲ ಲೆಕ್ಕಪತ್ರ ಕೇಳಿದ್ದಲ್ಲ, ಅದಕ್ಕೆ ಅವರು ನಾನೇನು ಆ ಥರ ಮೇಂಟೈನ್ ಮಾಡಿಲ್ಲಣ್ಣ. ಟ್ಯಾಕ್ಸ್ ಕಟ್ಟಂದಾಗ ಮಾತ್ರ ಟ್ಯಾಕ್ಸ್ ಕಟ್ಟಿನಷ್ಟೇ ನಾನೇನು ಆ ಥರ ಏನೂ ಮೇಂಟೈನ್ ಮಾಡಿಲ್ಲ.
ಸರಿ ಆಯ್ತು, ನಿನಗೇನ್ ನೆನಪೈತಿ ವರ್ಷದ್ದು ಅದೆಲ್ಲ ಹೇಳು, ನಾನು ನೋಡ್ಕೋತೀನಿ. ಒಂದ್ ಕೆಲಸ ಮಾಡ್ತೀನಿ, ನನ್ ಗೆಳೆಯ ಒಬ್ಬ ಆಡಿಟರ್ ಅದಾನ, ಇಲ್ಲೇ ಇದ್ರಾಗಿರ್ತಾನ ಹುಬ್ಳ್ಯಾಗ, ಅವ್ನ್ ಕರೆಸ್ತೀನಿ. ಅದ್ ಏನೇನ್ ಖರ್ಚೈತೆ ಅನ್ನೋದು ನಿನಗೆ ನೆನಪೈತೆ ಅದನ್ನ ಹಾಕು, ತಾಳೆ ನೋಡೋಣ. ಆಮೇಲೆ ಲಾಸ ಜಾಸ್ತಿ ಆಗೈತಿ ಅಂತ ತೋರ್ಸಿಯಲ್ಲ, ಅದು ಯಾಕ ಏನು ಅನ್ನೋದು ನೋಡ್ತಾನ ನನ್ ಗೆಳೆಯ.
ಹಾಂ ಹಾಂ ಹೇಳ್ತೀನಿ. ಆದ್ರೆ ಮನೆಯಾಗಿರೋ ಸಮಸ್ಯೆ ಎಲ್ಲ ಬಗೆಹರಿಬೇಕು ಅಂದ್ರೆ ಗುಡಿಗೆ ಹೋಗಿ ಬರೋದು ಚಲೋ ನೋಡ್ ದೊಡವ, ನಿಮ್ಮ ಇಷ್ಟ ಮತ್ತಿನ್ನ.
ಅಲ್ಲ, ನಾಳೆ ಬೇಕಾರ ನೀನು ನಿನ್ನ ಗಂಡ ಮತ್ತ ರಾಮು ಬಂದ್ರೆ ರಾಮನ್ ಕರ್ಕೊಂಡು ಹೋಗಿ ಬಂದ್ಬಿಡ್ತೀರನ ಸುಮ್ಮನೆ ಗುಡಿಗೆ. ನಾನು ಮತ್ತ ಶ್ವೇತಾ ಮನೆಯಾಗಿರ್ತೀವಿ. ಏ ಅಮ್ಮ, ನಾನು ಬರ್ತೀನಿ, ನನ್ ಬಿಟ್ಟು ಹೆಂಗ್ ಹೋಗ್ತೀರಿ ನೀವು?
ಇಲ್ಲ, ಇಷ್ಟು ದಿನ ಮಂದಿರ್ಗೆ ಹೋಗ್ಬೇಕಂತ ತಲೆಯಾಗ ಬಂದಿಲ್ಲ. ಅದು ಯಾಕ ಏನ, ಈಗ ನೋಡಿದ್ರೆ ಎಷ್ಟು ಹಾತೊರೆಕತ್ತೆ ಜೀವ, ಹೋಗ್ಬೇಕು ಹೋಗ್ಬೇಕಂತ ಹೇಳಿ. ಅದಕ್ಕೆ ಹೋಗಿ ಬಂದ್ಬಿಡ್ರಿ ನೀನು ಮತ್ತು ಸೋಮನಾಥ ಇಬ್ರು. ಶಾರದಾ ಅತ್ತಿಯರ ಶ್ವೇತನ್ ಬಿಟ್ಟು ನಾನು ಆಕಿ ಜೊತೆಗೆ ಇರ್ತೀನಲ್ಲ, ನಾ ಇರಲ್ಲ ಅಂದ್ರೆ ಯೋಚನೆ ಮಾಡ್ಬೇಕು. ಅಂದ್ರೆ ಆಕಿ ನೋಡ್ಬೇಕು ಬಿಡು, ಇಲ್ಲ ಅನ್ನೋದಲ್ಲ. ಆಮೇಲೆ ಒಂದಿನ ಮತ್ತೆ ನೀವು ಹಂಗ ಅಡ್ಡಾಡಿಕಂತ ಹೋಗಿ ನೋಡ್ಕೊಂಡ್ ಬರ್ಬೋದು. ಈಗ ತಲ್ಯಾಗ ಬಂದೈತವ, ಹೋಗಿ ಬಂದ್ಬಿಡ್ರಿ, ಪುಣ್ಯ ಬರುತ್ತೆ ನಿಮಗ. ಹೆಂಗೂ ನಾಳೆ ಬುಧವಾರ ಐತಿ, ಚಲೋ ಆಗತ್ತ, ಅಷ್ಟ್ ಮಾಡ್ರಿ. ಸರಿ ಸರಿ ರೀ ಅತ್ತಿಯರ. ಶ್ವೇತಾ ಹುಷಾರ್ರಿ. ನಾವು ಆದ್ರೆ ನಾವು ರಾಮಣ್ಣನ್ನ ಮತ್ತು ಎಲ್ಲರನ್ನೂ ಕರ್ಕೊಂಡು ಹೋಗ್ತೀವಿ ನೋಡ್ರಿ. ಮನ್ಯಾಗ ನೀವು ಮತ್ತು ಶ್ವೇತಾ ಅಷ್ಟೇ ಇರ್ರಿ. ನಾನು, ರಾಮಣ್ಣ, ಇವರು ಸಣ್ಣತ್ತೆಯರು ಮತ್ತು ಮಾವರು ಅಷ್ಟು ಹೋಗ್ಬಿಡ್ತೀವಿ. ನೀವು ಮನ್ಯಾಗ ಹುಷಾರಾಗಿ ನೋಡ್ಕೊಳ್ರಿ ಶ್ವೇತಾನ. ಸರಿ, ಹಂಗಂದ್ರೆ ನಾಳೆ ಅಭಿಷೇಕಕ್ಕೆ ಅದ್ರದ್ದೆಲ್ಲಾನು ನಾನು ವ್ಯವಸ್ಥೆ ಮಾಡ್ಕೋತೀನಿ. ಇದವ್ರಾಗ ಇರ್ತಾನೋ ಸ್ವಾಮಿ, ಹೋಗಿ ಮಾತಾಡ್ಕೊಂಬಂಬಿಡ. ಮುಂಜಾನೆ ಎಷ್ಟು ಗಂಟೆಗೆ? 4:30ಗೆ ಮಾಡ್ತಾರೆ ಅಭಿಷೇಕನ, ಅದನ್ನೆಲ್ಲ ಕೇಳ್ಕೊಂಬರ್ತೀನಿ. ಹಾಂ, ನೀವಿಲ್ಲೇ ಇರ್ರಿ, ಒಂದ್ ನಿಮಿಷ ಹೋಗಿ ಬರ್ತೀನಿ. ಆಯ್ತು ರೀ ತೀರ.
ದೊಡ್ಡವ, ನಾನು ಕೇಳಿಸ್ಕೊಂಡೆ ನೀವು ಮಾತಾಡೋದು.
ಹ್ಞೂನಪ್ಪ, ಚಲೋ ಆತ್ ಬಿಡು. ನೀನು, ನಿಮ್ಮ ಅಪ್ಪಾಜಿ ಮತ್ತು ನಿಮ್ಮವ್ವ ಅಷ್ಟ್ರು ಹೋಗಿ ಬಂದ್ಬಿಡ್ರಿ. ನಾನು ಶ್ವೇತಾ ಮನ್ಯಾಗ ಇರ್ತೀವಿ, ಶ್ವೇತಾ ಬರಂಗಿಲ್ಲ ಅಂತ ಅದಕ್ಕೆ. ಆತಮ್ಮ.
ಅದ ದೊಡ್ಡವ, ಎಲ್ಲರೂ ಹೊಂಟಿದ್ವಿ. ಪೂಜಾನು ಕರೆಸ್ತಿದ್ದೇನೆ ನೋಡು, ಪಾಪ ಪೂಜಕ್ಕನು ಬಹಳ ವರ್ಷನಾತು ನಮ್ಮೂರಿಗೆ ಬಂದಿಲ್ಲ.